ಮಾಡಿ ಅಂತಾನೆ, ಆರಾಮ ತಾತ ಆರಾಮ್ ತಾತ ಅಂತಾನೆ. ಎಲ್ಲಿ ಮಟ್ಟ ಬಂದದ ನೋಡಿ ನಮ್ಮದ, ಹಿಂಗೆ ಹಿಂಗಿರ್ತದಲ್ಲ. ಇಲ್ಲಿ ಸಂತ ಅನೇಕ ಅನೇಕ ಮನೆಗಳಿಗೆ ಭಿಕ್ಷಕ್ಕೆ ಹೊರಟಿದ ಪುಣ್ಯ ಅಂತಮ್ಮ. ಕೇಳ್ರಿ, ಪಾಪದ ಕೆಲಸ ಮಾಡಿದರೆ ಏನಾಗ್ತದೆ ಅಂತ. ಪುಣ್ಯಾತ್ಮ ಹೋಗುವಂತ ಸಮಯದೊಳಗ ಎಲ್ಲರ ಮನೆಗೆ ಅಡ್ಡಾಡುತ್ತಿದ್ದ, ಒಬ್ಬರು ಸಮೇತ ಒಂದು ರೊಟ್ಟಿ ಕೊಡಲಿಲ್ಲ. ಹೆಂಗದ ನೋಡಿ, ಕೆಲವರಿಗೆ ಸುಟ್ಟರು ಸುಳ್ಳಾರ್ದಷ್ಟು ಆಸ್ತಿ ಇರ್ತದ, ಅರ್ಥತ್ತಲ್ರಿ? ಕೆಲವರಿಗೆ ಸುಟ್ಟರು ಸುಡಲಾರ್ದಷ್ಟು ಆಸ್ತಿ ಇರ್ತದ, ಕೊಡಾಕಿಂದ ಮುಂದ ನೋಡ್ತಾರೆ. ಹೋಗುವಾಗ ಏನು ಐತಿವ್ರು ನಾವು, ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ನಡುವೆ ಕತ್ತಲೆ. ಆ ಕತ್ತಲೆ ಕಳ್ಕೋಬೇಕಂತಂದ್ರೆ ಪುಣ್ಯದ ಕೆಲಸ ಮಾಡಬೇಕಂತ. ಭಗವಂತ ಎಲ್ಲ ಕೊಟ್ಟಿರ್ತಾನೆ, ಕೊಡುವಂತ ಭಾವನೆ ನಮ್ಮೊಳಗೆ ಇಲ್ಲ, ಕೊಡುವಂತ ಭಾವನೆ ನಮ್ಮೊಳಗೆ ಇಲ್ಲ. ಏನ ಒಂದು ಒಂದು ಸ್ವಲ್ಪ ಸಮೇತ ಕೊರತೆ ಇರೋದಿಲ್ಲ. ಮನೆಗೆ ಬಂದ ಒಬ್ಬ ಸಂತನಿಗೆ ಇಡೀ ಊರು ಊರು ಅಡ್ಡಾಡಿದರ ಸಮೇತ ಸಂತ ಒಬ್ಬರು ಒಂದು ರೊಟ್ಟಿ ಕೊಡ್ಲಿಲ್ಲ ಅಂತಂದ್ರ ಎಷ್ಟು ಅಹಂಕಾರ ತುಂಬಿರಬೇಕು. ಮುಂದ ಒಂದು ಮನೆಗೆ ಹೋದ, ದಿನಾ ಒಂದೇ ಮನೆಗೆ ಹೋಗ್ತಿದ್ದ. ಯವ್ವ ಏನಾದರೂ ಇದ್ದರು ನೀಡವ, ಏನಾದರೂ ಇದ್ದರು ನೀಡವ ಅಂದ. ಮತ್ತು ಶ್ರೀಮಂತರ ಹೆಣ್ಮಗಳು ನಾಳೆ ಬಾ, ನಾಡದ ಬಾ, ಅಚ್ಚೆ ನಾಡದ ಬಾ, ಈ ಹಿಂಗೆ ಚಾಲ ಮಾಡಿದ್ಲು. ಇವತ್ತು ನಾವು ಕೂಡ ಅಂತಿರ್ತೀವಿ, ಮನ್ಯಾಗ ಖಾಲಿ ಕುಂತಿರ್ತೀವಿ, ಟಿ ವಿ ನೋಡ್ತಿರ್ತೀವಿ ಬಾಯಿ ತೆಕ್ಕೊಂಡು. ಯಾರನ್ನ ಗುರುಗಳು ಸಾಧು ಸಂತರು ಮನೆ ಮುಂದೆ ಬಂದ ಯವ್ವ ಏನಾದರೂ ಇದ್ರೆ ಕೊಡೋ ಯವ್ವ ಅನ್ನುವಾಗ, ಯಪ್ಪ ಕೈ ಖಾಲಿ ಇಲ್ಲ ಆಮೇಲೆ ಬಾ ಅಂತ ರಿಮೋಟ್ ಹಿಡ್ದಿರ್ತಾರೆ ಕೈಯಾಗ, ಕೈ ಖಾಲಿ ಇಲ್ಲ ಆಮೇಲೆ ಬಾ ಅಂತ. ನಮ್ಮದು ಹೆಂಗದ ನೋಡಿ, ಖಾಲಿ ಮಾಡಿಕೊಂಡಾಗ ಮಾತ್ರ ನಮ್ಮ ಬದುಕು ಪರಿಶುದ್ಧವಾಗ್ತದಂತ. ಯಾರನ್ನ ಬಂದಾಗ ಎದ್ದು ಹೋಗ್ಬೇಕಂತ. ನಾವು ಎಲ್ಲಿ ಎದ್ದು ಹೋಗ್ತೀವಿ ರೀ, ಭಾಳ ಅಪರೂಪ. ಸ್ವಲ್ಪ ಆಮೇಲೆ ಬಾಪ, ಸ್ವಲ್ಪ ತಡದ ಬಾಪ ಹಿಂಗೆ ಅಂತೀವಲ್ಲ. ಹಂಗ ಒಬ್ಬ ಹೆಣ್ಮಗಳ ಏನು ಮಾಡಿದಳು ಅಂತಂದ್ರ, ನಾಳೆ ಬಾಯಪ್ಪ ಅಂದಳು. ಮತ್ತೆ ನಾಳೆ ಬಂದ, ಯಪ್ಪ ನಾಡದ ಬಾ ಅಂದ್ಲು. ನಾಡದ ಬಂದ. ಆ ಹೆಣ್ಮಗಳಿಗೆ ಸಂಸ್ಕಾರ ಇಲ್ಲ. ಒಂದು ದಿನ ಪುರಾಣ ಕೇಳಲಿಲ್ಲ, ಒಂದು ದಿನ ಚಂದ ಕೂಡಲಿಲ್ಲ, ಒಂದು ದಿನ ಅಣಿಗೆ ಭಸ್ಮ ಹಚ್ಕೊಂಡ್ಲಿಲ್ಲ, ಒಂದು ದಿನ ಗುರುಗಳು ಅನ್ಲಿಲ್ಲ, ಒಂದು ದಿನ ಜಂಗಮ ಅನ್ಲಿಲ್ಲ, ಗಂಡನಿಗೆ ಗೌರವ ಕೊಡಲಿಲ್ಲ. ಮತ್ತು ಉಳಿದವ್ರಿಗೆ ಏನು ಗೌರವ ಕೊಡೋಕ್ಕಾಗ್ತದೆ? ಹೌದಲ್ರಿ? ಮೊದಲು ಗಂಡನೇ ದೇವರಂತ ತಿಳ್ಕೊಂಡಿದ್ರೆ ಉಳಿದವರಿಗೆ ಕೈ ಮುಗಿತಿದ್ದಳು, ಬರ್ರಿ ಅಣ್ಣ, ಬರ್ರಿ ತಮ್ಮ, ಬರ್ರಿಯಪ್ಪ ಅಂತಿದ್ದಳು. ಈ ಹೆಣ್ಮಗಳಿಗೆ ಸಂಸ್ಕಾರ ಇಲ್ಲ. ನಿತ್ಯವೂ ಒಬ್ಬ ಸಂತ ಮನೆಗೆ ಭಿಕ್ಷಕ್ಕೆ ಬರುವಂತ ಸಮಯದೊಳಗ ಆ ಹೆಣ್ಮಗಳಿಗೆ ಬಹಳ ಸಿಟ್ಟು ಬಂತು. ಒಂದು ತಿಳ್ಕೊಳ್ಬೇಕಾಗ್ತದ, ಸಿಟ್ಟು ನಮ್ಮ ವೈರಿ ಅಂತ, ಶಾಂತಿ ಯಾರು ವೈರಿ ರೀ? ಯಾರಿಗೆ ಗೊತ್ತ ಯಪ್ಪ ಅಜ್ಜ ನಮ್ದ ನಮ್ಗೆ ರಗಡ ಆಗಿಬಿಟ್ಟದಂದ್ರೇನು. ಸಿಟ್ಟು ನಮ್ಮ ವೈರಿ, ಶಾಂತಿ ಪರರ ವೈರಿ ಅಂತ ಸುಮ್ಮನೆ ಹೇಳ್ತೇನೆ. ಸಿಟ್ಟು ಬಂದದ ಅಂತ ತಿಳ್ಕೊಂಡು ಮ್ಯಾಕ್ ಮಾಡಿ ಉಗುಳಿದ್ರೆ ಏನಾಗ್ತಾರೆ? ಸೇಂಟ್ ಬರ್ತದ, ನಮ್ಮದು ನಮಗೆ ಸಿಡಿತದಲ್ಲ, ಹಂಗಿದು ಸಿಟ್ಟು ಅನ್ನುವಂಥದ್ದು. ಹಂಗ ಆ ಹೆಣ್ಮಗಳಿಗೆ ಭಾಳ ಭಾಳ ಸಿಟ್ಟು ಬಂತ. ಏನು ಮಾಡಿದಳು ಅಂತಂದ್ರ, ಈ ಸಂತನ ಕಿರಿಕಿರಿ ನನಗೆ ಬಹಳ ಆಯ್ತಲ್ಲ ಅಂತ ತಿಳ್ಕೊಂಡ ಆ ಹೆಣ್ಮಗಳು ಏನು ಮಾಡಿದಳು ಅಂತಂದ್ರ, ಇನ್ನು ಮುಂದೆ ಇವ ನನ್ನ ಮನೆಗೆ ಬರೋದೇ ಬೇಡ ಅಂತ ತಿಳ್ಕೊಂಡು ಮನೆಯೊಳಗೆ ಅವತ್ತಿನ ದಿನ ರವಾ ಉಂಡಿ ಮಾಡ್ಯಾಳ. ಆ ರವಾ ಉಂಡಿಯೊಳಗೆ ವಿಷ ಬೆರೆಸಿ ಎರಡು ರವಾ ಉಂಡಿ ಜಂಗಮನ ಆ ಸಂತನ ಜೋಳಿಗೆಯೊಳಗೆ ಹಾಕ್ಯಾಳ. ಏನು ಮಾಡ್ತಾರೆ? ಉಂಡಿಯೊಳಗೆ ವಿಷ ಬೆರೆಸಿ ಜೋಳಿಗೆಯೊಳಗೆ ಹಾಕ್ಯಾಳ. ಕೊಡಕ್ಕಾಗಲಿಲ್ಲ ಅಂದ್ರೆ ಕೊಡುವಂಥ ಮನಿ ತೋರಿಸ್ಬೇಕಂತ, ಕೊಡುವಂಥ ಮನಿ ತೋರಿಸ್ಲಿಲ್ಲ ಅಂತಂದ್ರೆ ನಮ್ಮಷ್ಟಕ್ಕೆ ನಾವು ಇರ್ಬೇಕಂತ. ಪುಟ್ಟರಾಜ ಗುರುಗಳು ಸುಮ್ಮನೆ ಅಂದಿಲ್ಲ, ಬೇಕಾದರೆ ಬೆರೆತು ನಡಿ, ಸಾಕಾದರೆ ಸರಿದ ನಡಿ, ಇವೆರಡು ಬೇಡವಾದರೆ ಸುಮ್ಮನೆ ನಡಿ ಅಂತ. ನಮಗೆ ಬ್ಯಾಡ ಆಗೇತ ಸುಮ್ಮನೆ ಇದ್ದು ಬಿಡ್ಬೇಕು, ಬೇಕಾಯ್ತ ಬೆರೆತು ಹೋಗ್ಬಿಡ್ಬೇಕು, ಇವೆರಡು ಬೇಡ ನಮ್ಮಷ್ಟಕ್ಕೆ ನಾವು ಹೋಗಿಬಿಡ್ಬೇಕಂತ. ಈ ಹೆಣ್ಮಗಳು ಏನು ಮಾಡಿದಳು ಅಂತಂದ್ರ, ಮನೆಗೆ ಬಂದ ಸಂತನಿಗೆ ರವಾ ಉಂಡಿಯೊಳಗ ವಿಷವನ್ನ ಬೆರೆಸಿ ಇನ್ನು ಮುಂದ ಇವ ನನ್ನ ಮನೆಗೆ ಬರಬಾರ್ದು ಅಂತ ತಿಳ್ಕೊಂಡ ಜೋಳಿಗೆಯೊಳಗ ರವಾ ಉಂಡಿ ನೀಡ್ಯಾಳ. ಪಾಪ ಪುಣ್ಯಾತ್ಮಗೆ ಏನು ಗೊತ್ತದ, ಮೂಡರ ಥರ ಇದ್ದ, ಹುಚ್ಚರ ಥರ ಕಾಣ್ತಿದ್ದ. ಆದರೆ ಹುಚ್ಚರಂಗ ಕಾಣೋರು, ಉಂಬನಂಗ ಕಾಣೋರು ಜಗತ್ತಿನೊಳಗೆ ಭಾಳ ದೊಡ್ಡವ್ರು ಇರ್ತಾರ. ನಾವೇನು ಹೆಂಗೆ ಅಳತಿ ಮಾಡ್ತೀವಿ ಅಂತಂದ್ರೆ, ಚಲೋ ಬಟ್ಟೆ ಹಾಕ್ಕೊಂಡ್ರೆ ಇವ ಚಲೋ ಅಂತ ತಿಳ್ಕೊಂತೀವಿ, ಅರಕ್ ಬಟ್ಟೆ ಹಾಕ್ಕೊಂಡ್ರೆ ಏನೋ ಸರಿಗಿಲ್ಲ ಅಂತ ತಿಳ್ಕೊಂತೀವಿ ನಾವೆಲ್ಲ. ಬಟ್ಟೆಯಿಂದ ಅಳತಿ ಮಾಡಬಾರ್ದು, ವ್ಯಕ್ತಿತ್ವದಿಂದ ಅಳತಿ ಮಾಡಬೇಕಂತ ಇದನ್ನು ತಿಳ್ಕೊಳ್ಬೇಕು ನಾವು ಯಾವತ್ತಿಗೂ. ನಾವು ಏನು ಅಳತಿ ಮಾಡಿಬಿಡ್ತೀವಿ ಅಂತಂದ್ರೆ ಅವ ಹೆಂಗೋ ಮಾತಾಡ್ತಾನೆ ಅಂತ ತಿಳ್ಕೊಂಡು ಹೆಂಗೋ ತಿಳ್ಕೊಬ್ಯಾಡ್ರಿ. ಯಾವ ವ್ಯಕ್ತಿಯೊಳಗೆ ಯಾವ್ಯಾವ ಶಕ್ತಿ ಇರ್ತದಂತ ಯಾರಿಗೆ ಗೊತ್ತದ? ಉತ್ತಿನೊಳಗೆ ಇಂಥ ಹಾವೈತಂತ ಕಂಡಿಡಿದವ್ರು ಯಾರದಾರ ಜಗತ್ತಿನೊಳಗೆ? ಕಂಡಿಡಿಯಕ್ಕಾಗ್ತದ್ರ ಇಂಥದೇ ಹಾವೈತಂತ. ಹಂಗ ಆ ಭಗವಂತ ಯಾವ್ದ್ಯಾವ್ದ ರೂಪದೊಳಗ ಯಾವ್ಯಾವ ಸಮಯದೊಳಗ ಹೆಂಗೆ ಯಾರ್ಯಾರನ್ನ ಪರೀಕ್ಷೆ ಮಾಡಕ್ಕೆ ಬರ್ತಾನೆ ಹೇಳಕ್ಕೆ ಬರೋದಿಲ್ಲ. ಆದರೆ ಒಂದು ತಿಳ್ಕೊಬೇಕಾಗ್ತದೆ, ನಾವು ಎಂತೆಂಥವ್ರನ್ನ ಪರೀಕ್ಷೆ ಮಾಡಬೇಕು ಅಂತಂಥವ್ರನ್ನೇ ಮಾಡಬೇಕಂತ. ನಾವು ಸುಮ್ಮನೆ ಶರಣರನ್ನ, ಸಂತರನ್ನ, ಮಹಾತ್ಮರನ್ನ ಪರೀಕ್ಷೆ ಮಾಡಕ್ಕೆ ಹೊರಟು ಬಿಟ್ಟಿವಿ ಅಂತಂದ್ರೆ ಸೊಂಟಕ್ಕೆ ಕಲ್ಲು ಕಟ್ಟಿಕೊಂಡು ಬಾವ್ಯಾಗ ಜಿಗದಂಗಂತ. ಅರ್ಥ ಆತಲ್ರಿ ಹೇಳೋದು? ಸೊಂಟಕ್ಕೆ ಕಲ್ಲು ಕಟ್ಟಿಕೊಂಡು ಬಾವ್ಯಾಗ ಜಿಗದ ಬಂದವರು ಇತಿಹಾಸದೊಳಗೆ ಇಲ್ಲ, ಅದರೊಳಗೆ ತೇಲಿ ಹೋಗಿ ಬಿಡ್ತಾರಲ್ಲ. ಅದಕ್ಕೆ ಒಂದು ತಿಳ್ಕೊಳ್ಬೇಕಾಗ್ತದ, ಈ ಹೆಣ್ಮಗಳಿಗೆ ಎಷ್ಟು ಅಹಂಕಾರ ತುಂಬಿತ್ತು ಅಂತಂದ್ರೆ ಇನ್ನೊಂದು ಸಲ ಮನೆಗೆ ಬರಬಾರ್ದು ಅಂತ ತಿಳ್ಕೊಂಡು ವಿಷ ಬೆರೆಸಿಕೊಟ್ಟಿರುವಾಗ ಪುಣ್ಯಾತ್ಮ ಯಥಾ ರೀತಿಯಾಗಿ ಊರ್ ಹೊರಗೆ ಗುಡಿಸಲು ಹಾಕೊಂಡಿದ್ದನಲ್ಲ, ಆ ಗುಡಿಸಲೊಳಗೆ ಬಂದು ಜೋಳಿಗೆ ಇಟ್ಟು ಕೂತ್ಕೊಂಡ.
ಏನ ಜೋಳಿಗೆ ಇಟ್ಟ ಗುಡಿಸಲೊಳಗ ಕೂತ್ಕೊಂಡಿರುವಂತ ಸಮಯದೊಳಗ ಮಧ್ಯಾಹ್ನದ ಬಿಸಿಲೊಳಗ ಒಬ್ಬ ಪುಣ್ಯಾತ್ಮ ಹೊಲದಿಂದ ಊರ ಕೊಂಟಿದ್ದ, ಬಾಯಾರಿಕೆ ಆಗಿತ್ತು. ಈ ಗುಡಿಸಲ ಹತ್ತಿರ ಬಂದ. ಯಪ್ಪ, ನನಗ ಹೊಲದೊಳಗ ಕೆಲಸ ಮಾಡಿ ಬಾಯಾರಿಕೆ ಆಗ್ಯದ, ನೀರು ತಂದಿಲ್ಲ, ಮತ್ತ ನಿನ್ನ ಗುಡಿಸಲೊಳಗ ಸ್ವಲ್ಪ ನೀರಿದ್ರೆ ಕೊಡು ಅಂದ. ಒಬ್ಬ ಒಬ್ಬ ವ್ಯಕ್ತಿ, ಒಬ್ಬ ರೈತ, ಒಬ್ಬ ಪುಣ್ಯಾತ್ಮ ಅನ್ನುವಾಗ ಆ ಸಂತ, ಆ ಋಷಿ ಹೀಗೆ ಅಂತಾನೆಪ್ಪ, ಮಧ್ಯಾಹ್ನದ ಹೊತ್ತಿನಾಗ ಹೊಲ್ದಾಗ ದಣದ ಬಂದೀಯ, ಬರೇ ನೀರು ಕುಡಿಬೇಡ, ನೀರು ಕುಡ್ದ ನಿಶಕ್ತಿ ಆದಂಗೆ ಆಗ್ತಿ, ತಗೋ ನನಗ ಯಾರೋ ಒಂದು ಎರಡು ಉಂಡಿ ಕೊಟ್ಟಾರ, ನೀನೊಂದು ತಗೋ, ನನಗೊಂದಿರ್ತದೆ ಅಂದ. ಆ ಅವನ ಭಾವನೆ ಅಂತ ನೋಡಿ, ಆ ಸಂತನ ಭಾವನೆ ಅಂತದು, ತಿರ್ಕೊಂಡು ತಂದು ಕರ್ಕೊಂಡು ಉಣ್ಣುವಂಥ ಗುಣ ತಂದ. ಆತನ ಭಾವನೆಗೂ ನಮ್ಮ ಭಾವನೆಗೆ ಎಷ್ಟು ವ್ಯತ್ಯಾಸದ. ಹೀಗೆ ಒಂದು ಉಂಡಿಯನ್ನ ಕೊಟ್ಟಿರುವಾಗ ಅವ ರೈತ ಪುಣ್ಯಾತ್ಮ ಹೀಗೆ ಅಂತಾನೆಯಪ್ಪ, ನನಗ ಇದು ಉಂಡಿ ಭಾರಿ ಟೇಸ್ಟ್ ಅದ, ಅದು ಇನ್ನೊಂದು ಇದ್ರೆ ಕೊಟ್ಟು ಬಿಡು, ನಾನು ಮನೆಗೆ ಹೋಗಿ ಮಾಡಿಸ್ಕೊಂಡ್ ಬಂದು ಕೊಡ್ತೀನಿ ಅಂದ. ಅದು ಇರೋ ಇರೋ ಒಂದು ಉಂಡಿ ಸಮೇತ ಕೊಟ್ಟ. ಯಪ್ಪ, ಈ ಉಂಡಿ ಯಾರ ಮನ್ಯಾಗ ಮಾಡ್ಯಾರೇನೋ ಗೊತ್ತಿಲ್ಲ, ಭಾಳ ಭಾಳ ಟೇಸ್ಟ್ ಅದೇವ ಅಂದವ. ಅವಾಗ ಆ ಆ ಆ ಆ ಸಂತ ಹಿಂಗಂತಾನ, ನೋಡ್ರಪ್ಪ, ಇಂಥ ಊರೊಳಗ ಇಂಥ ಇಂಥವ್ರ ಮನೆ ಮುಂದ ಇಂಥದ ಹೋಗಿದ್ದೆ ಅನ್ನುವಾಗ ಅವ ರೈತ ಹಿಂಗ ಅಂತಾನ, ಬುದ್ಧಿ ಅದು ನಮ್ಮ ಮನೆ ಐತ್ರಪ್ಪ, ಆ ಮನೆಯೊಳಗೆ ಹೋಗಿ ನಾನು ತೆಗೆದುಕೊಂಡು ಬರ್ತೇನೆ ಅಂತ ತಿಳ್ಕೊಂಡು ಆಗಿಂದಾಗಲೇ ಮನೆಗೆ ಬಂದ. ಮನೆಗೆ ಬಂದು ಹೆಂಡತಿಗೆ ಹೀಗೆ ಅಂತಾನೆ, ಅಲ್ಲೇ ಎಂಥ ಉಂಡಿಯನ್ನ ಮಾಡಿಯ, ಇವತ್ತು ಬಹಳ ಬಹಳ ಖುಷಿ ಆಗ್ಯದ ನನಗ ಅಂದ ಇವಾಗ ಗಂಡ. ಆಕೆ ಅಂತಾಳ, ನಾನು ಮನ್ಯಾಗ ಉಂಡಿ ಮಾಡಿದ ನಿಮಗೆ ಹೆಂಗೆ ಗೊತ್ತಾಯ್ತು ಅಂದಳಾಕಿ. ಇಲ್ಲ, ಇವತ್ತು ನೀನು ಯಾರಿಗೆ ಉಂಡಿ ಕೊಟ್ಟಿಯಲ್ಲ ಅವ ಪುಣ್ಯಾತ್ಮ ನನಗೆ ಬಾಯಾರಿಕೆ ಆಗ್ಯದಂತ ನೀರು ಕೇಳಕ್ಕೆ ಹೋದ್ರೆ ಪುಣ್ಯಾತ್ಮ ಎರಡು ಉಂಡಿ ಕೊಟ್ಟು ತಿನಿಸಿ ನೀರು ಕುಡಿಸಿ ಕಳಿಸ್ಯಾನ ಅಂತ ಇಷ್ಟು ಹೇಳುತ್ತ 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 ಹೆಂಡತಿಯ ತೊಡಿ ಮೇಲೆ ಪ್ರಾಣ ಬಿಟ್ಟವ. ಪ್ರಾಣ ಬಿಟ್ಟಿರುವಂತ ಸಮಯದೊಳಗ ಆ ಹೆಣ್ಮಗಳಿಗೆ ಬಹಳ ಬಹಳ ದುಃಖ ಆಯಿತು. ನಾನು ಸಂತ ಸಾಯಿಲಿ ಅಂತ ವಿಷ ಬೆರೆಸಿ ಕೊಟ್ರ ಗಂಡ ಸತ್ತು ಹೋಗಿಬಿಟ್ಟನಲ್ಲ ಅಂತ ಬಹಳ ದುಃಖದಿಂದ ಅಳಕತ್ತಿದಳು. ಬಂದು ಬಳಗ ಸಾವಿರಾರು ಜನ ಕೂಡ್ಯಾರ. ಆ ಸಂತ ಗುಡಿಸಲಾಗಿದ್ನಲ್ಲ, ಅವನಿಗೆ ಹಸಿವಾಗಕತ್ತಿತ್ತು. ಇವು ಹೆಂಗಿದ್ರು ಬರಲಿಲ್ಲ, ಮತ್ತು ಅದೇ ಮನೆ ಅಂತ ಹೇಳ್ಯಾನ, ಮತ್ತು ಅದೇ ಮನೆಗೆ ಹೋದ್ರೆ ಆಯ್ತಂತ ತಿಳ್ಕೊಂಡು ದಾರ್ಯಾಗ ಬರ್ತಿದ್ದ. ದಾರ್ಯಾಗ ಬರುವಾಗ ಹೆಂಗೆ ಬರ್ತಿದ್ದ ಅಂತಂದ್ರ, ನೀ ಮಾಡಿದ ಪುಣ್ಯ ನಿನಗಮ್ಮ ಅಂತ ತಿಳ್ಕೊಂಡ ಒಂದು ಒಂದು ತಂಬೂರಿಯನ್ನು ಹಿಡಿದುಕೊಂಡ ತಂಬೂರಿಯನ್ನ ನುಡಿಸುತ್ತ ಹಾಡುತ್ತ ನೀ ಮಾಡಿದ ಪುಣ್ಯ ನಿನಗಮ್ಮ ಅಂತ ಹಾಡುತ್ತ ಬರ್ತಿದ್ದ. ಈ ಇದು ಕಿವಿಗೆ ಬಿತ್ತು ಆ ಹೆಣ್ಮಗಳಿಗೆ. ಕಿವಿಗೆ ಬಿದ್ದು ಓಡಿ ಬಂದು ಪಾದ ಹಿಡ್ಕೊಂಡು ಅಂತಾಳೆಯಪ್ಪ, ನಾನೇನೋ ತಿಳಿಲಾರ್ದ ತಪ್ಪು ಮಾಡಿಬಿಟ್ಟೀನಿಯಪ್ಪ, ನನ್ನ ಮುತ್ತೈದ ಭಾಗ್ಯವನ್ನು ಉಳಿಸು ಅಂತ ತಿಳ್ಕೊಂಡು ಕಣ್ಣೀರು ಹಾಕುವಾಗ ಅವಾಗ ಸಂತ ಹೀಗೆ ಅಂತಾನೆ, ನೋಡವ್ವ, ಹಸಿದು ಬಂದವರಿಗೆ ನಿನ್ನಿಂದ ಅನ್ನ ನೀಡ್ಲಿಕ್ಕಾಗಲಿಲ್ಲ ಅಂದ್ರೆ ಚಿಂತಿಲ್ಲ, ಇಂಥ ಕೆಟ್ಟ ಕೆಲಸ ಮಾಡಬೇಡವ, ನೀನು ನನ್ನ ಕೊಲ್ಲಬೇಕಂತ ತಿಳ್ಕೊಂಡು ನೀನು ಮುತ್ತೈದ ಭಾಗ್ಯ ಕಳ್ಕೊಂಡೆವ ಅಂತ ತಿಳಿಸಿ ತಿದ್ದಿ ಬುದ್ಧಿ ಹೇಳಿದ ಮ್ಯಾಲ ಸತ್ತು ಹೋಗಿರುವಂಥ ಆ ಆ ವ್ಯಕ್ತಿ ತಲೆ ಮೇಲೆ ಹಸ್ತವನ್ನು ಇಟ್ಟು ಭಗವಂತನ ಧ್ಯಾನ ಮಾಡಿದರೆ ಸತ್ತವ ಬದುಕಿದ ಅಂತ ಬರ್ತದೆ, ಸತ್ತವ ಬದುಕಿದ ಅಂತ.